ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Welcome back to my channel. ನನ್ನ ಆರಾಧ್ಯ ದೈವ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ನೆನೆಯುತ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಗುರುವಾರದ ದಿನ ನಾನು ಸರಳವಾಗಿ ಹೇಗೆ ರಾಯರಿಗೆ ಪೂಜೆನ ಮಾಡ್ತೀನಿ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಮತ್ತು ಸರಳವಾಗಿ ರಾಯರಿಗೆ ಗುರುವಾರದ ದಿನ ವ್ರತವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದ್ರ ಜೊತೆಗೆ ತುಂಬ ಜನ ಕೇಳ್ತಾ ಇದ್ದೀರಿ, ವ್ರತ ಮಾಡ್ತಿರ್ತೀವಿ, ನಮ್ಮ ಮನೆಯಲ್ಲಿ ಯಾವುದೇ ಥರ ಚೇಂಜ್ನೆಸ್ ಇಲ್ಲ, ಯಾಕೆ ಈ ಥರ ಆಗ್ತಿರುತ್ತೆ ಅಂತ. ಸೊ ಹಾಗೆ ಇನ್ನೊಂದು ವಿಷಯ ಹೇಳಬೇಕಂದ್ರೆ, ನಮ್ಮ ಮನೆಯಲ್ಲಿ ಇರುವಂಥ ನೆಗೆಟಿವಿಟಿನ ಹೋಗ್ಸೋದಕ್ಕೆ ಒಂದು ಚಿಕ್ಕ ಪರಿಹಾರನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಏನಿರುತ್ತೆ ಅನ್ನೋದನ್ನು ಕೂಡ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮೂಲಕ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಓಕೆ ಸ್ನೇಹಿತರೆ, ಅಷ್ಟೇ ನಾನು ಹೇಗೆ ಪೂಜೆನ ಮಾಡ್ತೀನಿ ಅನ್ನೋದು ಕೂಡ ನಾನು ನಿಮಗೆ ಹೇಳ್ತೀನಿ. ಅರ್ಲಿ ಮಾರ್ನಿಂಗ್ ಬೆಳಗ್ಗೆನೇ ಎದ್ದು ಮನೆಯನ್ನೆಲ್ಲ ತುಂಬ ಶುದ್ಧವಾಗಿ ಕ್ಲೀನ್ ಮಾಡಿಕೊಂಡು, ಗೋಮೂತ್ರ ಇದ್ದರೆ ಅದರಿಂದ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಆ್ಯಸ್ ಯೂಶುವಲ್ ಹೇಗೆ ಪ್ರತಿದಿನ ಅಂದರೆ ವಾರಗಳ ದಿನ ನೀವು ಹೇಗೆ ಕ್ಲೀನ್ ಮಾಡ್ಕೊತೀರಾ ಅದೇ ರೀತಿ ಕ್ಲೀನ್ ಮಾಡಿಕೊಂಡು, ಅದಾದಮೇಲೆ ನೀವು ಮಾಡುವಂಥ ಸ್ನಾನದ ನೀರಿಗೆ ಅರಿಶಿನ ಮತ್ತು ಉಪ್ಪು ಸ್ವಲ್ಪ, ಈ ಒಂದು ಅಭ್ಯಾಸನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಒಂದು ಚಿಟಿಕೆಯಷ್ಟು ಕಲ್ಲುಪ್ಪು ಮತ್ತು ಒಂದು ಚಿಟಿಕೆಯಷ್ಟು ಅರಿಶಿಣನ ಹಾಕಿ ತಲೆಗೆ ಸ್ನಾನ ಮಾಡೋದ್ರಿಂದ ಆ ಒಂದು ನಮ್ಮ ಮೈಂಡಲ್ಲಾಗ್ಬೋದು, ನಮ್ಮ ಮನಸ್ಸಲ್ಲಿ ಏನು ನೆಗೆಟಿವಿಟಿ ಇರುತ್ತೋ ಅದು ಸ್ವಲ್ಪ ಕಡಿಮೆ ಆಗ್ತಿರುತ್ತೆ ಅಂತ. ಸೊ ಇದನ್ನು ಕೂಡ ನಾನು ಫಾಲೋ ಮಾಡ್ತಾಯಿದ್ದೀನಿ. ನನಗೆ ಅದರಲ್ಲಿ ರಿಸಲ್ಟ್ ಸಿಕ್ಕಿರೋದ್ರಿಂದ ನಾನು ನಿಮಗೆ ಹೇಳ್ತಾ ಇರೋದು. ಹಾಗಾಗಿ ಅದನ್ನು ಕೂಡ ನಾನು ಫಾಲೋ ಮಾಡ್ತೀನಿ. ಅದಾದಮೇಲೆ ನೆಕ್ಸ್ಟು ನಾನು ಹಿಂದಿನ ದಿನವೇ ಪೂಜೆಗೆಲ್ಲ ತಯಾರಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಹಾಗೆ ತುಳಸಿ ಹೂವು ನಿಮಗೆ ಹೇಗೆ ಇಷ್ಟ ಆಗುತ್ತೋ ಆ ರೀತಿ ಹೂವು ಅಂದರೆ ಅಲಂಕಾರ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ಳಿ. ಅದಾದಮೇಲೆ ರಾಯರ ವಿಗ್ರಹ ಇತ್ತು ಅಂತ ಅಂದರೆ ಅದಕ್ಕೂ ಕೂಡ ಅಭಿಷೇಕನ ಮಾಡ್ಕೊಳ್ಬಹುದು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವಾಗಾದರೂ ಅಭಿಷೇಕ ಮಾಡಿ ರಾಯರಿಗೆ ಸರಳವಾಗಿ ಹೇಗೆ ವ್ರತವನ್ನು ಮಾಡಬೇಕು ಅನ್ನೋದನ್ನು ನೆಕ್ಸ್ಟು ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಈ ಒಂದು ವಿಡಿಯೋದಲ್ಲಿ ಕಾಮನ್ನಾಗಿ ಗುರುವಾರ ದಿನ ನಾನು ಹೇಗೆ ಪೂಜೆ ಮಾಡ್ತೀನಿ ಅನ್ನೋದು ಕೂಡ ತೋರಿಸ್ತಾ ಇದ್ದೀನಿ ಅಷ್ಟೇ. ಅದಾದಮೇಲೆ ರಾಯರಿಗೆ ಫಸ್ಟೇ ನೀವು ಸಂಕಲ್ಪ ಮಾಡ್ಕೊಳ್ಳಿ, ಯಾವ ಕಾರಣಕ್ಕೆ ನಾನು ಈ ಒಂದು ವ್ರತವನ್ನು ಮಾಡ್ತಿದ್ದೀನಿ ಅಂತ ಒಂದು ಸಂಕಲ್ಪ ಮಾಡಿಕೊಂಡು ಆ ಒಂದು ಮುಡುಪು ಕಟ್ಟೋದಿದ್ರೂ ಕೂಡ ಕಟ್ಕೊಳ್ಬಹುದು. ಕಾಣಿಕೆನ ಒಂದು ಅರಿಶಿನ ಬಟ್ಟೆನಲ್ಲಿ ಒಂದು ಸಂಕಲ್ಪ ಮಾಡಿ ಕಟ್ಕೊಳ್ಬಹುದು. ಅದಾದಮೇಲೆ ಆ ಒಂದು ಮುಡುಪನ್ನು ಏನು ಮಾಡಬೇಕಂದ್ರೆ, 9 ಗುರುವಾರ ವ್ರತ ಮಾಡಿದ್ದಾದಮೇಲೆ ರಾಯರ ಮಠಕ್ಕೆ ಅದರಲ್ಲಿರುವಂಥ ದುಡ್ಡನ್ನು ರಾಯರ ಮಠದಲ್ಲಿರುವಂಥ ಹುಂಡಿಗೆ ಹಾಕಬಹುದು. ಓಕೆನಾ? ಇದು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ತುಂಬ ಕ್ವಶನ್ ಮೇಲೆ ಕ್ವಶನ್ ಕೇಳ್ತಾನೆ ಇರ್ತೀರ, ಹಾಗಾಗಿ. ಹಾಗೆ 9 ಗುರುವಾರ ವ್ರತ ಮಾಡುವಾಗ ಬೆಳಗ್ಗೆ 9 ಗಂಟೆ ಒಳಗಡೆ ಪೂಜೆನ ಮಾಡೋದು ತುಂಬಾ ಒಳ್ಳೆಯದು. ಅದಾದಮೇಲೆ ನೆಕ್ಸ್ಟ್ ಕೇಳುವಂಥ ಕ್ವಶನು, ವ್ರತ ಮಾಡ್ತಿರ್ತೀವಿ ಗುರುವಾರ, ನಾವು ಉಪವಾಸ ಇರಬೇಕಾ, ನಮ್ಮ ಕೈಲಿ ಇರೋಕ್ಕಾಗಲ್ಲ, ಏನು ಮಾಡೋದು, ನಮಗೆ ಹೆಲ್ತ್ ಪ್ರಾಬ್ಲಮ್ ತುಂಬಾ ಇದೆ ಅಂತ ಕೇಳ್ತಾನೆ ಇರ್ತೀರ. ನಿಮಗೆ ಹೆಲ್ತ್ ಪ್ರಾಬ್ಲಮ್ ಇರೋರು ಖಂಡಿತವಾಗಿಯೂ ಉಪವಾಸ ಇದ್ದು ನನಗೆ ವ್ರತ ಮಾಡಿ ಅಂತ ಯಾವ ದೇವರು ಕೂಡ ಕೇಳಿಲ್ಲ. ಒಂದೊಳ್ಳೆ ಮನಸ್ಸಿಂದ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕು, ನೀವು ಏನು ಕೇಳ್ಕೊಂಡಿರ್ತೀರ ಆ ಒಂದು ಸಂಕಲ್ಪ ಈಡೇರುತ್ತೆ. ಹಾಗೆ ನಿಮ್ಮದು ಒಂದು ಚಂಚಲ ಮನಸ್ಸಿಟ್ಕೊಂಡು ಪೂಜೆನ ಮಾಡೋಕ್ಕೆ ಹೋಗಬೇಡಿ. ಅದು ನೀವು ಏಕಾಗ್ರತೆಯಿಂದ ಪೂಜೆನ ಮಾಡಿ, ಖಂಡಿತ ನೀವು ಮಾಡುವಂಥ ಪೂಜೆಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಯಾವುದೇ ಒಂದು ವ್ರತವಾಗಲಿ, ಸಾಯಿಬಾಬಾ ವ್ರತ ಆಗ್ಬೋದು, ರಾಯರಿಗೆ 9 ಗುರುವಾರ ವ್ರತ ಮಾಡೋದಾಗ್ಬೋದು, ವೈಭವ ಲಕ್ಷ್ಮಿ ವ್ರತ ಮಾಡೋದಾಗ್ಬೋದು, ಖಂಡಿತ ನೀವು ಯಾವುದೇ ಒಂದು ವ್ರತ ಮಾಡಬೇಕಂದ್ರೂ ಶ್ರದ್ಧೆ ಭಕ್ತಿಯಿಂದ ಒಂದು ನಂಬಿಕೆಯಿಂದ ಪೂಜೆ ಮಾಡಿ, ಖಂಡಿತ ಅದಕ್ಕೆ ಒಂದೊಳ್ಳೆ ಪ್ರತಿಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಮನೆಯಲ್ಲಿರುವಂಥ ಒಂದು ನೆಗೆಟಿವಿಟಿನ ಹೋಗಿಸೋದಕ್ಕೆ ಇದರಲ್ಲಿ ಒಂದು ಚಿಕ್ಕ ಪರಿಹಾರ ಹೇಳ್ತೀನಿ ಅಂತ ಅಂದೆ. ಏನಂತ ಹೇಳಿದ್ರೆ, ಇಲ್ಲಿ ಒಂದು ಮಣ್ಣಿನ ಪಾತ್ರೆನ ತೊಗೊಂಡಿದ್ದೀನಿ. ನೀವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಒಂದು ಮಣ್ಣಿನ ಪಾತ್ರೆಗೆ ನಿಮ್ಮ ಕೈಲಿ 3 ಹಿಡಿ ಉಪ್ಪನ್ನು ಹಾಕಿ, ಅದಕ್ಕೆ ಆ ಉಪ್ಪಿಗೆ ಅರಿಶಿನ ಕುಂಕುಮ ಒಂದು ಕೆಂಪು ಹೂವನ್ನು ಇಟ್ಟು ಪ್ರತಿದಿನ ಪೂಜೆ ಮಾಡಬೇಕು. ಮನೆಯಲ್ಲಿ ಪೂಜೆ ಮಾಡ್ತಾನೆ ಇರ್ತೀರಲ್ವ ದಿನ, ಹಾಗೆ ನಿಮ್ಮ ಪೀರಿಯಡ್ ಪ್ರಾಬ್ಲಮ್ ಏನಾದರೂ ಬತ್ತಂದರೆ ಸ್ಕಿಪ್ ಮಾಡ್ಬೋದು. ಇದು ನಮ್ಮ ಮನೆಯಲ್ಲಿರುವಂಥ ನೆಗೆಟಿವಿಟಿನ ಹೋಗಿಸೋದಕ್ಕೆ ಈ ಒಂದು ನಾನು ಚಿಕ್ಕ ಒಂದು ಸೊಲ್ಯೂಷನ್ ಹೇಳ್ತಾ ಇರೋದು. ಈ ಒಂದು ನಾನು ಏನು ಹೇಳ್ದೆ ಇವಾಗ, ಅದನ್ನು ಯಾವ ದಿನ ಮಾಡಬೇಕಂತ ಹೇಳಿದ್ರೆ, ಉಪ್ಪುಂದು ಯಾವ ದಿನ ಮಾಡಬೇಕಂತ ಹೇಳಿದ್ರೆ ಅಮಾವಾಸ್ಯೆ ಅಥವಾ ಪೌರ್ಣಮಿ ಬರುತ್ತಲ್ಲ, ಅವತ್ತಿನ ದಿನ ಮಾಡಬೇಕಾಗುತ್ತೆ. ಇವತ್ತು ಈ ಅಮಾವಾಸ್ಯೆಗೆ ಮಾಡಿದ್ರೆ ನೆಕ್ಸ್ಟು ಅಮಾವಾಸ್ಯೆಗೆ ಅದನ್ನು ಚೇಂಜ್ ಮಾಡಬೇಕಾಗುತ್ತೆ. ತಿಂಗಳಿಗೆ ಒಂದೇ ಸರಿ ಚೇಂಜ್ ಮಾಡಬೇಕು. ಮತ್ತೆ ಮತ್ತೆ ವಾರಕ್ಕೊಂದು ಸರಿ ಅಥವಾ 15 ದಿನಕ್ಕೊಂದು ಸರಿ ಉಪ್ಪೆಲ್ಲ ಚೇಂಜ್ ಮಾಡೋಕೆ ಹೋಗ್ಬೇಡಿ. ಅಮಾವಾಸ್ಯೆಯಿಂದ ಅಮಾವಾಸ್ಯೆ ಇಲ್ಲ ಪೌರ್ಣಮಿಗೆ ಮಾಡಿದರೆ ಪೌರ್ಣಮಿ ದಿನ ಚೇಂಜ್ ಮಾಡ್ಕೊಳ್ಳಿ. ಅದನ್ನು ಉಪ್ಪನ್ನು ಅಷ್ಟೇ ಎಸಿಬೇಕಂತ ಕೇಳೋಕೆ ಹೋಗಬೇಡಿ. ಉಪ್ಪು ಮತ್ತು ಮಣ್ಣಿನ ಪಾತ್ರೆ ಏನು ತೊಗೊಂಡಿರ್ತೀರ ಅಷ್ಟುವನ್ನು ಯಾರೂ ತುಳಿದೇ ಇರೋವಂಥ ಜಾಗಕ್ಕೆ ಅದನ್ನು ಹಾಕ್ಬಿಟ್ಟು ಬಂದರೆ ಅಷ್ಟೇ ಸಾಕು. ಇಲ್ಲ ಹರಿಯೋ ನದಿಗೆ ಯಾವುದಕ್ಕಾದರೂ ಹಾಕಬೇಕು. ಆದರೆ ಯಾರೂ ತುಳಿದೇ ಇರೋವಂಥ ಪ್ಲೇಸಿಗೆ ಅದನ್ನು ಇಟ್ಬಿಟ್ಟು ಬರಬೇಕು. ಸೊ ಕೆಲವ್ರು ಏನಂತಾರೆ, ಮಣ್ಣನ್ನು ಅಂದರೆ ಮಣ್ಣಿನ ಪಾತ್ರೆ ಇಟ್ಕೊಂಡು ಉಪ್ಪನ್ನು ಚೇಂಜ್ ಮಾಡ್ಕೊಳ್ತಿರ್ತಾರೆ. ಆ ರೀತಿ ಮಾಡೋದ್ರಿಂದ ಮಾಡ್ಬೋದು, ಆ ಥರ ಏನಿಲ್ಲ. ಬಟ್ ಮಣ್ಣಿನ ಪಾತ್ರೆನ ಅದ್ರ ಸಹಿತನೇ ನೀವು ಚೇಂಜ್ ಮಾಡ್ತಾಯಿದ್ರೆ ತಿಂಗಳ ತಿಂಗಳ ಅದರಲ್ಲೂ ಕೂಡ ಒಂದೊಳ್ಳೆ ಚೇಂಜ್ನೆಸ್ ಕಾಣ್ತೀರಾ ಅಂತಲೇ ಹೇಳ್ಬೋದು.
ಸೊ ಈ ಒಂದು ಚಿಕ್ಕ ಪರಿಹಾರ ನಾನು ಕೂಡ ಮಾಡ್ತಾ ಇದ್ದೀನಿ. ನನಗೆ ಒಳ್ಳೆಯದಾಗಿ ರಿಸಲ್ಟ್, ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದ್ಮೇಲೆ ನಾನು ನಿಮ್ಮ ಜೊತೆ ಇದನ್ನೆಲ್ಲ ಶೇರ್ ಮಾಡ್ಕೊಳ್ತಾ ಇರೋದು. ಸೊ ನನ್ನ ಚಾನಲ್ಗೆ ಹೇಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ರಿ ಹಿಂದೆ, ಅದೇ ರೀತಿ ಇನ್ನು ಮುಂದೆ ನಾನು ರೆಗ್ಯುಲರಾಗಿ ವೀಡಿಯೋ ಹಾಕ್ತೀನಿ ಮತ್ತು ನನಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ನಾನು ಮತ್ತೆ ಹೊಸ ಹೊಸ ಮಾಹಿತಿಗಳ ಜೊತೆಗೆ ಸಿಗ್ತೀನಿ ಸ್ನೇಹಿತರೆ. ಧನ್ಯವಾದಗಳು. ನಿಮ್ಗೇನಾದರೂ ಡೌಟ್ ಇತ್ತಂದರೆ ಕಾಮೆಂಟ್ ಮಾಡಿ. Thank you for watching.